Cafe L Sheddayi tea bench, Venkatamma compound, Amar panipuri ಪಕ್ಕ, ಪಾಲಿಟೆಕ್ನಿಕ್ ಹಾಸ್ಟೆಲ್ ಹತ್ತಿರ, ಚಿಂತಾಮಣಿ.
ದಿನಾಂಕ 18-2-2024ರ ಭಾನುವಾರ.
ಅಮೋಘ ಪ್ರಾರಂಭ. ನಮ್ಮಲ್ಲಿ 30 ತರಹದ ವೆರೈಟಿ ಟೀಗಳು, pizza, burger, sandwich, noodles, French fries, mojitos, milk shakes, ice cream scoops ದೊರೆಯುತ್ತವೆ. ಪ್ರಾರಂಭೋತ್ಸವದ ಪ್ರಯುಕ್ತ ದಮ್ ಟೀ ಕೇವಲ 5 ರೂಪಾಯಿಗೆ ಮಾತ್ರ ಸಿಗಲಿದೆ. ಬರ್ತ್ಡೇಗಳಿಗೆ ಪಾರ್ಟಿ ಹಾಲ್ ಲಭ್ಯವಿರುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಟೋನಿ ಮಣಿ, ಮೊಬೈಲ್ ನಂಬರ್ 9741752300. ಚಿಂತಾಮಣಿ ತಾಲೂಕು ಹುಲುಗುಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಯ ಕಾರ್ಯಕಾರಿ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಎಲ್ಲ 12 ಸ್ಥಾನಗಳನ್ನು JDS ಪಕ್ಷದವರು ಗೆಲ್ಲುವುದರ ಮೂಲಕ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಭಾನುವಾರ ಹುಲುಗುಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ JDS ಪಕ್ಷದ ಬೆಂಬಲಿತರಾದ ಮಂಜುನಾಥ್, ಎಂ ವೆಂಕಟೇಶ್, ಲಕ್ಷ್ಮಯ್ಯ, ವೆಂಕಟರಮಣಪ್ಪ, ಶ್ರೀನಿವಾಸ್, ಸುಬ್ರಹ್ಮಣಿ, ಭೈರಪ್ಪ, ಲಕ್ಷ್ಮಪ್ಪ, ಬಾಲರಾಜ್, ಕೃಷ್ಣಪ್ಪ, ಶೋಭಾ, ರುಕ್ಮಿಣಿ ಅಮ್ಮರವರುಗಳು ನಿರ್ದೇಶಕರುಗಳಾಗಿ ಆಯ್ಕೆಯಾಗಿದ್ದಾರೆ. ಇನ್ನು JDS ಪಕ್ಷದವರು ನಿರ್ದೇಶಕರಾಗಿ ಆಯ್ಕೆಯಾಗುತ್ತಿದ್ದಂತೆ JDS ಪಕ್ಷದ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿ ಹೂಮಾಲೆ ಹಾಕಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಹುಲುಗುಮ್ಮನಹಳ್ಳಿ ಗ್ರಾಮದ ಮುಖಂಡರಾದ ಆನಂದ, ನಾರಾಯಣಸ್ವಾಮಿ, ಎಸ್ ಮುನ್ನಾರಾಯಣಪ್ಪ, ರಾಮಕೃಷ್ಣಪ್ಪ, ತಮ್ಮಣ್ಣ, ಮುರಳಿ ಸೇರಿದಂತೆ ಹುಲುಗುಮ್ಮನಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಹುಲುಗುಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಹುಲುಗುಮ್ಮನಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದರ 5 ವರ್ಷಗಳ ಅವಧಿ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ 12 ಅಭ್ಯರ್ಥಿಗಳು ಕಣದಲ್ಲಿದ್ದರು. ಪರಿಶಿಷ್ಟ ಪಂಗಡ ಇಲ್ಲಿ ಅರ್ಹರಿಲ್ಲದ ಕಾರಣ ಯಾರೂ ಸ್ಪರ್ಧಿಸಿರುವುದಿಲ್ಲ. 12 ಸ್ಥಾನಗಳಿಗೆ 24 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದರು. 24ರಲ್ಲಿ 12 ಜನ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆ ಅಂತ ಹೇಳ್ಬಿಟ್ಟು ಚುನಾವಣಾ ಅಂದರೆ ಚುನಾವಣಾ
ಸಾಮಾನ್ಯ ಕ್ಷೇತ್ರದಿಂದ ಯಾರ್ಯಾರು?
ನಿರ್ವಚನಾಧಿಕಾರಿಯಾಗಿರ್ತಕ್ಕಂಥ ನಾನು ಈ ನಿರ್ದೇಶಕರುಗಳ ಹೆಸರುಗಳನ್ನು ಈ ಮೂಲಕ ಹೇಳ್ತಾ ಇದ್ದೀನಿ. Manjunatha M, Venkatesh S, Lakshmaiah, Venkataramanappa, Srinivasa AV, Subramani, Bhairappa ಇವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೆಯೇ ಲಕ್ಷ್ಮಪ್ಪ ಪರಿಶಿಷ್ಟ ಜಾತಿ ಸ್ಥಾನದಿಂದ ಆಯ್ಕೆಯಾಗಿರುತ್ತಾರೆ. ಬಾಲರಾಜ್ ಹಿಂದುಳಿದ ವರ್ಗ ಎ ಸ್ಥಾನದಿಂದ ಆಯ್ಕೆಯಾಗಿರುತ್ತಾರೆ. ಕೃಷ್ಣಪ್ಪ ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಆಯ್ಕೆಯಾಗಿರುತ್ತಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ರುಕ್ಮಿಣಿಯಮ್ಮ ಮತ್ತು ಶೋಭಾ ಕೆ ರವರು ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಣೆ ಮಾಡಿದರು.
ನಿಮ್ಮ ಹೆಸರು ಸರ್?
ಶಿವಪ್ಪ ಬಿ.
ಹುಲುಗುಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಈ ದಿನ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ಎಲ್ಲ JDS ಬೆಂಬಲಿತರು ಜಯಶೀಲರಾಗಿದ್ದಾರೆ. ಈ ವಂದನೆಗಳನ್ನು ಮೊದಲ ಬಾರಿಗೆ JK Krishnareddy ಅವರಿಗೆ ನಾವು ಸಲ್ಲಿಸುತ್ತೇವೆ. ಮತ್ತು ಈ ಊರಿನ ಎಲ್ಲ ಒಂದು ಸ್ಪಂದನೆ ಕೊಟ್ಟಿರುವಂಥವರು ನಮ್ಮ ಮಿತ್ರರು, ಹಿತೈಷಿಗಳು ಎಲ್ಲ ಸೇರಿ ನಮಗೆ ಸಹಕಾರ ಕೊಟ್ಟಿದ್ದು ಎಲ್ಲರಿಗೂ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತೇವೆ.
NS family restaurant, Bengaluru ರಸ್ತೆ, ಚಿನ್ನಸಂದ್ರ ಕೆಳಗಿನ ಗೇಟ್ ಹತ್ತಿರ ನೂತನವಾಗಿ ಪ್ರಾರಂಭವಾಗಿರುವ ನಮ್ಮ NS family ರೆಸ್ಟೋರೆಂಟ್ನಲ್ಲಿ ಹೊಸಕೋಟೆ ಶೈಲಿಯಲ್ಲಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರಗಳಂದು ಬೆಳಗ್ಗೆ 5 ಗಂಟೆಯಿಂದಲೇ ಹೊಸಕೋಟೆ ಶೈಲಿಯಲ್ಲಿ ದಮ್ ಬಿರಿಯಾನಿ ದೊರೆಯುತ್ತದೆ. ಹಾಗೂ ಪ್ರತಿದಿನ ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಚಿಕನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ ಮಟನ್ ಹಾಗೂ ಚಿಕನ್ ಊಟ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9739969143. ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ 8971971077ಗೆ ಸಂಪರ್ಕಿಸಬಹುದು.